ಪ್ರಾಂಶುಪಾಲರಾದ ಮಧುಸೂದನ್ ಹಾಗೂ ಅಡಿಗೆಯವರಾದ ವಿದ್ಯಾ ಹಾಗೂ ಮಧು ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡದೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲೇ ಕರ್ತವ್ಯದಲ್ಲಿ ಮುಂದುವರಿಸಬೇಕು ಎಂದು ಒತ್ತಾಯಿಸಿ ಪೋಷಕರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಒಬ್ಬ ವ್ಯಕ್ತಿನ ನೀವು ಯಾವುದೋ ಒಂದು ಇದ್ರ ಮೇಲೆ ಅವ್ರ ಬಗ್ಗೆ ತಗೊಂಡು ಇದು ಮಾಡಿದ್ರೆ ಅವರು ಇನ್ನು ಮುಂದೆ ಯಾವ ಥರ ಕೆಲಸ ಮಾಡ್ತಾರೆ? ಜಿಲ್ಲೆಯಲ್ಲಿ ಇರೋಂಥ ಎಲ್ಲ ಶಾಲೆಗೆ ಏನು ಮೆಸೇಜ್ ಹೋಗುತ್ತೆ?
ಅಲ್ಲ, ಇದು ಕ್ರೈಸ್ಟ್ ಸಂಸ್ಥೆ.
ಅಲ್ಲ, ಹೌದು ಮೇಡಮ್, ಈಗ ನಿಮ್ಗೆ ಇಲ್ಲಿ ಇದಿದೆ, ಜಿಲ್ಲೆಯಲ್ಲಿ ಇರೋದ್ರಿಂದ ನೀವು ಒಂದು ರಿಪೋರ್ಟ್ ಹಾಕಲಿಕ್ಕೆ ಅವಕಾಶ ಇದೆ.
ಅದಕ್ಕೊಂದು ಕಮಿಟಿ ಮಾಡಕ್ ಹೇಳಿದ್ದೀನಿ ನಾನು.
ಆಯ್ತಾ?
ಒಬ್ರು ಇಬ್ರು ಬೇಡ.
ಅಲ್ಲ.
ಪೋಷಕರು ಮಾತನಾಡಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬೀಕನಹಳ್ಳಿ ಚಿಕ್ಕಮಗಳೂರಿನಲ್ಲಿ ದಿನಾಂಕ 13.1.2025ರಂದು ಸಂಘಟನೆಯ ಹೆಸರಿನಲ್ಲಿ ಕೆಲವರು ಬಂದು ಪ್ರಾಂಶುಪಾಲರಿಗೂ ಮತ್ತು ಅಡುಗೆಯವರ ಮೇಲೆ ನಿಂದನೆ ಮಾಡಿ ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ನಿಮ್ಮಿಂದಾಗಲಿ ಅಥವಾ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯವರಿಂದಾಗಲಿ ಯಾವುದೇ ತನಿಖೆ ನಡೆದಿರುವುದಿಲ್ಲ. ಆದ್ದರಿಂದ ದಯಮಾಡಿ ಘಟನೆಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಶಾಲೆಯಿಂದ ವರ್ಗಾವಣೆ ಮಾಡಿ ಶಾಲೆಯ ಅಭಿವೃದ್ಧಿಗೆ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಶಾಲೆಯ ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಕ್ಕಳಿಗೂ ಭದ್ರತೆಯನ್ನ ಕೊಡಬೇಕು ಎಂದು ಮನವಿ ಮಾಡಿದರು.
1/2025ರ ತಾರೀಕು ಈ ಮೊರಾರ್ಜಿ ಶಾಲೆಯಲ್ಲಿ ನಡೆದಂಥ ಘಟನೆಯನ್ನು ಆಧರಿಸಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬರ್ಲಿಕ್ಕೆ ಕಾರಣ ನಮ್ದು ಏನಂದ್ರೆ, ಈಗ ಇಲ್ಲಿವರೆಗೆ ನಡೆದಿರೋಂಥ ಒಂದು ವಿಚಾರಗಳಲ್ಲಿ ಪ್ರಿನ್ಸಿಪಾಲ್ನ ಬೇರೆ ಶಾಲೆ ನಿಯೋಜನೆ ಮಾಡಿದ್ದಾರೆ. ಅವರನ್ನು ಬೇರೆ ಶಾಲೆಯಿಂದ ನಿಯೋಜನೆಯನ್ನು ರದ್ದುಗೊಳಿಸಿ ನಮ್ಮ ಶಾಲೆಯಲ್ಲೇ ಉಳಿಸ್ಕೋಬೇಕು ಅಂತ ಹೇಳಿ ಉಳಿಸ್ಬೇಕು. ಇದಕ್ಕೆ ಮೇಯ್ನ್ ಕಾರಣ ಏನಂದರೆ, ಇವರು ಬಂದಂಥ 2 ವರ್ಷದಿಂದ ಶಾಲೆಯಲ್ಲಿ ಸುಮಾರು ಅಭಿವೃದ್ಧಿಯಾಗಿದೆ. ಮೊದಲನೇದಾಗಿ ಶಾಲೆಗೆ ಅವರ ಸ್ನೇಹಿತರು ಮತ್ತು ಕೆಲವು ಸಂಸ್ಥೆಗಳಿಂದ ದೇಣಿಗೆ ರೂಪದಲ್ಲಿ ತಂದು ಕುಡಿಯುವ ನೀರಿಂದು, ಅಡುಗೆ ಇದು ಶುದ್ಧವಾದ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಶಾಲೆ ಕಂಪ್ಯೂಟರ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಥರದ ಒಂದು ಡೆವಲಪ್ಮೆಂಟ್ ನಡೀತಾ ಇರೋದ್ರಿಂದ ಇದೊಂದು ಸೈಸ್ ಅವರು ಶಾಲೆಯಲ್ಲಿ ವಾರ್ಡನ್ ಜೊತೆ ಅವರಿಗೂ ಇದು ನಡೆದಂಥ ಒಂದು ವಿಚಾರದಲ್ಲಿ ಅಲ್ಲಿ ಇದನ್ನು ಮಾಡಿಕೊಂಡೆ ಆ ಒಂದು ಇವರಿಗೆ ಇವ್ರ ಮೇಲೆ ಆರೋಪ ಏನೇನೋ ಮಾಡಿಸಿ ಇವ್ರನ್ನ ಬೇರೆ ಕಡೆ ಕಳಿಸ್ಲಿಕ್ಕೆ ಪಿತೂರಿ ನಡೆಸಿದ್ದಾರೆ. ಈ ಪಿತೂರಿ ನಡೆಸಿದ ಸಂಘಟನೆ ಬಗ್ಗೆ ಇಲ್ಲಿವರೆಗೆ ಏನೇ ಒಂದು ಕ್ರಮ ಕೈಗೊಂಡಿಲ್ಲ. ಈಗ ಮೇಲ್ನೋಟ ಕಾಣಿಸ್ಬೇಕಂತೇಳಿ ಜಸ್ಟ್ ಪ್ರಿನ್ಸಿಪಾಲ್ ಒಂದೇ ಇದು ಬೇರೆ ಕಡೆ ನಿಯೋಜನೆಗೊಳಿಸಿದಂಥ ತಕ್ಷಣ ರದ್ದುಗೊಳಿಸಿ ಅವ್ರನ್ನ ಇದೇ ಶಾಲೆಯಲ್ಲಿ ಮುಂದುವರಿಸ್ಬೇಕಂತೇಳಿ ಇವತ್ತು ನಾವು ಶಾಲೆಗೆ ಸಂಬಂಧಪಟ್ಟಂಥ ಪೇರೆಂಟ್ಸ್ಗಳು ಎಲ್ಲ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ, ಸೇರ್ಕೊಂಡಿದ್ದೀವಿ.
ನಮಗೆ ಮಧುಸೂದನ್ ಸರ್ ಪ್ರಿನ್ಸಿಪಾಲ್ ಆಗಿ ಬೇಕೇ ಬೇಕು ಸರ್. ಅವರು ತುಂಬ ಚೆನ್ನಾಗಿ ಸ್ಕೂಲಲ್ಲೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಬೇರೆ ಅವ್ರನ್ನ ಬೇರೆ ಈ ಕಾರಣದಿಂದ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಹಂಗಾಗಿ ನಮಗೆ ಅವರು ಬೇಕೇ ಬೇಕು ಮಧುಸೂದನ್ ಸರ್. ಮತ್ತು ಮಕ್ಕಳು ಅಭಿವೃದ್ಧಿಗೋಸ್ಕರ ಮಕ್ಕಳುಗಳಿಗೆ ಅವರು ಒಳ್ಳೆ ಕಾರ್ಯ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮಗೆ ಪ್ರಿನ್ಸಿಪಲ್ ಆಗಿ ಅವರು ಅಲ್ಲೇ ಇರಬೇಕು ಸರ್, ಮೊರಾರ್ಜಿ ಶಾಲೆಯಲ್ಲಿ ಬೀಕನಹಳ್ಳಿ ಸರ್.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಸೂಕ್ತ ತನಿಖಾ ವರದಿಯ ನಂತರ ಯಾವುದೇ ಅನುಮತಿ ಇಲ್ಲದೆ ಶಾಲೆಗೆ ಬಂದು ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವವರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ವಸತಿ ಶಾಲೆಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಂಥ ಘಟನೆ ತಮಗೆಲ್ಲರಿಗೂ ಗೊತ್ತು. ಈಗ ಅದ್ರ ಪರವಾಗಿ, ಏನು ಸತ್ಯದ ಪರವಾಗಿ ಈಗ ಪೇರೆಂಟ್ಸ್ಗಳೆಲ್ಲರೂ ಜಿಲ್ಲಾಧಿಕಾರಿ ಅವ್ರನ್ನ ಭೇಟಿ ಮಾಡೋಕೆ ಬಂದಿದ್ದಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಡಿಎಸ್ಎಸ್ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಸತ್ಯನಾರಾಯಣ್, ಜಿಲ್ಲಾ ಉಪಾಧ್ಯಕ್ಷರಾದ ಭಾರತಿ, ದಲಿತ ಮುಖಂಡರಾದ ನಂಜುಂಡಪ್ಪ ಹಾಗೂ ಪೋಷಕರು ಉಪಸ್ಥಿತರಿದ್ದರು.